ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ಬೇಸಿಗೆ ರಜೆಯಲ್ಲಿ ನಿಮ್ಮ ಮಕ್ಕಳಿಗೆ ಇಷ್ಟವಾಗುವ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ಬೇಸಿಗೆ ರಜೆ ಬರ್ತಾ ಇದೆ, ಎಲ್ಲಾದರೂ ಟ್ರಿಪ್ ಹೋಗಬೇಕು, ಮಕ್ಕಳಿಗೆ ಚಂದದ ಸ್ಥಳಗಳನ್ನು ತೋರಿಸಬೇಕು ಎಂದು ಎಲ್ಲರೂ ಅಂದುಕೊಳ್ತಾ ಇರ್ತೀರಾ. ಹಾಗಾದರೆ ನೀವು ನಾನು ಹೇಳಿರುವ ಸ್ಥಳಗಳಿಗೆ ಹೋಗಿ ಬನ್ನಿ. ಮೊದಲನೆಯದು ಮೈಸೂರು ಮೃಗಾಲಯ. ನೀವು ಬೇಸಿಗೆ ರಜೆಯಲ್ಲಿ ಮೈಸೂರು ಪ್ರವಾಸವನ್ನು ಮಿಸ್ ಮಾಡಬೇಡಿ. ಮೈಸೂರಿನಲ್ಲಿ ಮಕ್ಕಳು ನೋಡುವ ಸ್ಥಳಗಳು ಇವೆ. ಮೈಸೂರು ಮೃಗಾಲಯಕ್ಕೆ ಭೇಟಿ ನೀಡಿ, ಮಕ್ಕಳಿಗೆ ಖಂಡಿತ ಇಷ್ಟ ಆಗುತ್ತೆ. ಎರಡನೆಯದು ರೈಲ್ವೆ ಮ್ಯೂಸಿಯಂ. ಮೈಸೂರಿನಲ್ಲೇ ರೈಲ್ವೆ ಮ್ಯೂಸಿಯಂ ಸಹ ಇದೆ. ಅದರಲ್ಲಿ ಆಟವಾಡಿ ಮಕ್ಕಳು ಎಂಜಾಯ್ ಮಾಡ್ತಾರೆ. 1979ರಲ್ಲಿ ಸ್ಥಾಪಿತವಾದ ಈ ವಸ್ತು ಸಂಗ್ರಹಾಲಯವು ಹಳೆಯ ಇಂಜಿನ್ಗಳು, ಮೈಸೂರು ಮಹಾರಾಜರ ರಾಯಲ್ ಕೋಚ್ಗಳನ್ನು ಪ್ರದರ್ಶಿಸುತ್ತದೆ ಮತ್ತು ಚಿಕ್ಕ ಮಕ್ಕಳಿಗೆ ಮಿನಿ ರೈಲು ಸವಾರಿಯೂ ಸಹ ಇದೆ. ಇದನ್ನು ಸಹ ಮಿಸ್ ಮಾಡಬೇಡಿ. ಮೂರನೆಯದು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ. ಈ ರಜೆಯಲ್ಲಿ ನೀವು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೋಗುವುದು ಉತ್ತಮ. ಜಿಂಕೆಗಳು, ಹುಲಿಗಳು, ಕಾಡೆಮ್ಮೆಗಳು, ಕಾಡು ನಾಯಿಗಳು, ಇತರ ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ನೋಡಬಹುದು. ನಿಮ್ಮ ಮಕ್ಕಳಿಗೂ ಸಹ ಇವೆಲ್ಲ ಇಷ್ಟವಾಗುತ್ತದೆ. ನಾಲ್ಕನೆಯದು ರಂಗನತಿಟ್ಟು. ಬೆಂಗಳೂರಿನ ಸುತ್ತಮುತ್ತಲಿನ ಅತ್ಯುತ್ತಮ ಪಿಕ್ನಿಕ್ ತಾಣಗಳಲ್ಲಿ ಒಂದಾದ ರಂಗನತಿಟ್ಟು ನಿಮ್ಮ ಮಕ್ಕಳಿಗೆ ಇಷ್ಟ ಆಗುತ್ತೆ. ಬಣ್ಣದ ಕೊಕ್ಕರೆಗಳು, ಸ್ಪೂನ್ಬಿಲ್ಗಳು, ಕಪ್ಪು ತಲೆಯ ಐಬಿಸ್ಗಳು, ಹೆರಾನ್ಗಳನ್ನು ನೋಡಬಹುದು. ಇವುಗಳು ತುಂಬ ಆಕರ್ಷಕವಾಗಿರುತ್ತದೆ ಹಾಗೂ ನಿಮ್ಮ ಮಕ್ಕಳಿಗೂ ಸಹ ತುಂಬ ಇಷ್ಟವಾಗುತ್ತದೆ. ಐದನೆಯದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಮೃಗಾಲಯದಲ್ಲಿನ ಚಿರತೆಗಳು, ಮಂಗಗಳು, ನವಿಲುಗಳು ಮತ್ತು ಆನೆಗಳು ಹಾಗೂ ಸಫಾರಿಯನ್ನು ನಿಮ್ಮ ಮಕ್ಕಳೊಂದಿಗೆ ಎಂಜಾಯ್ ಮಾಡಬಹುದು ಮತ್ತು ವರ್ಣರಂಜಿತ ಬಟರ್ಫ್ಲೈ ಪಾರ್ಕ್ ಸಹ ಭೇಟಿ ನೀಡಿ. ಇವೆಲ್ಲ ನಿಮ್ಮ ಮಕ್ಕಳಿಗೆ ತುಂಬ ಇಷ್ಟವಾಗುತ್ತದೆ. ಆರನೆಯದು ವಿಶ್ವೇಶ್ವರಯ್ಯ ಮ್ಯೂಸಿಯಂ. ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ. ಬೆಂಗಳೂರು ವಿಜ್ಞಾನದ ಬಗ್ಗೆ ಮಕ್ಕಳಿಗೆ ಆಸಕ್ತಿ ಮೂಡಿಸಲು ಇದು ಬೆಸ್ಟ್ ಪ್ಲೇಸ್. ನೀವು ಮಕ್ಕಳನ್ನು ಕರೆದುಕೊಂಡು ಹೋಗಿ, ಅವರಿಗೆ ಇಷ್ಟ ಆಗೇ ಆಗುತ್ತದೆ. ಏಳನೆಯದು ಬೃಂದಾವನ್ ಗಾರ್ಡನ್ಸ್. ಮೈಸೂರಿನ ಹೊರವಲಯದಲ್ಲಿರುವ ಬೃಂದಾವನ ಮಕ್ಕಳಿಗೆ ಇಷ್ಟ ಆಗುತ್ತೆ. ತೋಟಗಳಲ್ಲಿ ಓಡಾಡಬಹುದು, ಬೋಟಿಂಗ್ಗೆ ಹೋಗಬಹುದು. ಸಂಜೆಯ ಸಂಗೀತ ಕಾರಂಜಿ ಪ್ರದರ್ಶನವನ್ನು ಮಿಸ್ ಮಾಡಲೇಬೇಡಿ. ಇವೆಲ್ಲವೂ ಸಹ ನಿಮ್ಮ ಮಕ್ಕಳಿಗೆ ತುಂಬಾ ಇಷ್ಟವಾಗುತ್ತದೆ.
ಎಂಟನೆಯದು ನಂದಿ ಬೆಟ್ಟ. ನಂದಿ ಬೆಟ್ಟ ಬೆಂಗಳೂರಿನ ಸಮೀಪದಲ್ಲೇ ಇರುವ ಪ್ರವಾಸಿ ತಾಣವಾಗಿದೆ. ಕರ್ನಾಟಕದಲ್ಲಿ ಇದು ಕೂಡ ಮುಖ್ಯವಾದ ಪ್ರವಾಸಿ ತಾಣವಾಗಿದ್ದು ಮಕ್ಕಳಿಗೂ ಕೂಡ ತುಂಬ ಇಷ್ಟವಾಗುವ ಜಾಗವಾಗಿದೆ. ಸುತ್ತಲೂ ಹಸಿರಿನಿಂದ ಕೂಡಿದ್ದು ನಂದಿ ಬೆಟ್ಟಕ್ಕೆ ಹೋದರೆ ಸೂರ್ಯಾಸ್ತ ಹಾಗೂ ಸೂರ್ಯೋದಯದ ಚಿತ್ರಗಳನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ನಂದಿ ಬೆಟ್ಟದ ಸುತ್ತಲೂ ಕೂಡ ಹಲವಾರು ನದಿಗಳ ಉಗಮ ಸ್ಥಾನವಿದ್ದು ಅದನ್ನು ಕೂಡ ಮಕ್ಕಳಿಗೆ ಪರಿಚಯಿಸಬಹುದಾಗಿದೆ. ಒಂದು ದಿನದ ಪ್ರವಾಸಕ್ಕೆ ಇದು ಹೇಳಿ ಮಾಡಿಸಿದ ಜಾಗವಾಗಿದೆ. ಒಂಬತ್ತನೆಯದು ಬಂಡೀಪುರದಲ್ಲಿ ಸಫಾರಿ ಮಾಡಿ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ತಮಿಳುನಾಡು ಹಾಗೂ ಕೇರಳದ ವನ್ಯಜೀವಿ ಅಭಯಾರಣ್ಯಕ್ಕೆ ಹೊಂದಿಕೊಂಡಿದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವು 1974ರಲ್ಲಿ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಹುಲಿ ಮೀಸಲು ಪ್ರದೇಶವಾಗಿ ಪರಿಗಣಿಸಲಾಗಿದೆ. ಇಲ್ಲಿ ಸಫಾರಿಗೆ ತುಂಬ ಪ್ರಾಮುಖ್ಯತೆ ಕೊಡಲಾಗಿದ್ದು ಪ್ರವಾಸಿಗರು ಹುಲಿ, ಆನೆ, ಜಿಂಕೆ, ಕಾಡು ಕೋಣವನ್ನು ಕಣ್ತುಂಬಿಸಿಕೊಳ್ಳುತ್ತಾರೆ. ಇವೆಲ್ಲವೂ ಸಹ ನಿಮ್ಮ ಮಕ್ಕಳಿಗೆ ತುಂಬಾ ಇಷ್ಟವಾಗುತ್ತದೆ. ಹತ್ತನೆಯದು ಗೋಕರ್ಣ. ಈ ಬೇಸಿಗೆ ರಜೆಯಲ್ಲಿ ನೀವು ಗೋಕರ್ಣಕ್ಕೆ ಹೋಗಿ ಅಲ್ಲಿನ ದೇವಾಲಯಗಳ ಜೊತೆ ಬೀಚ್ ಪ್ರಕೃತಿಯನ್ನು ಎಂಜಾಯ್ ಮಾಡಬಹುದು. ಓಂ ಬೀಚ್ ಮಿಸ್ ಮಾಡಬೇಡಿ. ಸ್ಕೂಬಾ ಚಟುವಟಿಕೆಯಲ್ಲೂ ಸಹ ಪಾಲ್ಗೊಳ್ಳಬಹುದು. ನಿಮ್ಮ ಮಕ್ಕಳಿಗೆ ಬೀಚ್ನಲ್ಲಿ ಆಟವಾಡುವುದು ತುಂಬಾ ಇಷ್ಟವಾಗುತ್ತದೆ. ಆದ್ದರಿಂದ ನೀವು ಸಹ ಗೋಕರ್ಣಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಹೋಗಬಹುದು. 11ನೆಯದು ಕೂರ್ಗ್. ಹಸಿರಿನಿಂದ ಆವೃತವಾಗಿರುವ ಮತ್ತು ಸುಂದರವಾದ ಬೆಟ್ಟಗಳನ್ನು ನೋಡುವುದಕ್ಕೆ ನೀವು ಕೂರ್ಗ್ಗೆ ಹೋಗಬೇಕು. ನೈಸರ್ಗಿಕ ಸೌಂದರ್ಯದ ಜೊತೆಗೆ ನೀವು ಉತ್ತಮವಾದ ಚಾರಣವನ್ನು ಆನಂದಿಸಬಹುದು. ಮಡಿಕೇರಿ ಕೋಟಿ ಮತ್ತು ಅಬ್ಬೆ ಜಲಪಾತದ ಕಡೆಗೆ ಮಿಸ್ ಮಾಡದೆ ಹೋಗಿ ಬನ್ನಿ. ನಿಮ್ಮ ಮಕ್ಕಳಿಗೂ ಸಹ ಇದು ತುಂಬಾ ಇಷ್ಟವಾಗುತ್ತದೆ. 12ನೆಯದು ಚಿಕ್ಕಮಗಳೂರು. ಹಸಿರು ಕಾಫಿ ತೋಟದಿಂದ ಮತ್ತು ನಂಬಲಾಗದ ಟ್ರೆಕ್ಕಿಂಗ್ ಮತ್ತು ಸಾಹಸ ಚಟುವಟಿಕೆಗಳಿಗೆ ಚಿಕ್ಕಮಗಳೂರು ಹೆಸರುವಾಸಿಯಾಗಿದೆ. ಚಿಕ್ಕಮಗಳೂರಿನ ವಿದ್ಯಾಶಂಕರ ದೇವಸ್ಥಾನ, ಅಮೃತೇಶ್ವರ ದೇವಸ್ಥಾನ ಮತ್ತು ಶಾರದಾಂಬ ದೇವಸ್ಥಾನದಂತಹ ಸಾಕಷ್ಟು ಪ್ರಸಿದ್ಧ ಮತ್ತು ಮಹತ್ವದ ದೇವಾಲಯಗಳಿವೆ. ನೀವು ಸಹ ಭೇಟಿ ನೀಡಬಹುದು. ನಿಮ್ಮ ಮಕ್ಕಳಿಗೆ ಈ ನೇಚರ್ ಹಾಗೂ ಟ್ರೆಕ್ಕಿಂಗ್ ಸಹ ತುಂಬ ಇಷ್ಟವಾಗುತ್ತದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ಹಾಗೂ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.